ನಾನು ನಿಮ್ಮ ರೂಪ. ಬೆಂಗಳೂರು ದಲಿತ ಬಹುಜನ ಚಳುವಳಿ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂ ವೆಂಕಟೇಶ್ ರವರ ನೇತೃತ್ವದಲ್ಲಿ ಎಪ್ಪತ್ತಾರನೇ ಸಂವಿಧಾನ ದಿನವನ್ನು ಮೈಸೂರು ರಸ್ತೆ ಸರ್ಕಲ್ ಬಿಎಚ್ಇಎಲ್ ಇಂದ ವೆಂಕಟೇಶ್ವರ ನಗರವರೆಗೂ ತಮಟೆ ಮುಖಾಂತರ ಬೀದಿ ಮೆರವಣಿಗೆ ಮೂಲಕ ಜನರಿಗೆ ಸಂವಿಧಾನ ಅರ್ಥ ಮೂಡಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆಗೆ ಹೂವಮಾಲಾರ್ಪಣೆ ಮಾಡಲಾಯಿತು. ಈ ಸಂವಿಧಾನದಲ್ಲಿ ಸಮಬಾಳು, ಸಮಪಾಲು, ಆರೋಗ್ಯ, ಶಿಕ್ಷಣ, ಉದ್ಯೋಗ ಈ ಎಲ್ಲವೂ ಸಂವಿಧಾನದಲ್ಲಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಮಾತ್ರ ಬಡವರಾಗಿದ್ದಾರೆ ಎಂದು ಎಂ ವೆಂಕಟೇಶ್ ರವರು ಈ ಸಭೆಯಲ್ಲಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಎಂ ವೆಂಕಟೇಶ್, ನಂಜಪ್ಪ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ Basavaraju L, Muthaiah A V, Ashwath, Srinivas, Lokesh H, Somashekar, Mangalagauri L, Mangalagauri G, Manju R, Anjana, Netra, Sukanya, Raju Japanur, ಸರ್ವ ಸದಸ್ಯರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಐವತ್ತು ಜನವರಿ ಇಪ್ಪತ್ತಾರರಿಂದ ಈ ಸಂವಿಧಾನ ಜಾರಿಗೆ ಬಂದಿರೋದು. ಸಂವಿಧಾನದಲ್ಲಿ ಹೇಳುತ್ತೆ, ಈ ದೇಶದಲ್ಲಿ ಹುಟ್ಟಿರುವಂತ ಎಲ್ಲ ನಾಗರಿಕರಿಗೂ ಈ ಸಂವಿಧಾನದಲ್ಲಿರುವಂತ ಎಲ್ಲ ಹಕ್ಕುಗಳು ಸಿಗುತ್ತೆ ಅಂತ ಹೇಳುತ್ತೆ. ಆದ್ರೆ ಇಲ್ಲಿರುವಂತ ಎಲ್ಲ ಜಾತಿಯವರಿಗೂ, ಈ ದೇಶದಲ್ಲಿರುವಂತ ಎಲ್ಲ ಜಾತಿಯವರಿಗೂ ಸಂವಿಧಾನ ಜ ದಲ್ಲಿರುವಂತ ಹಕ್ಕುಗಳು ಸಿಕ್ಕಿರ್ಬೋದು. ಆದ್ರೆ ಈ ದೇಶದಲ್ಲಿರುವಂತ ಬಡವರಿಗೆ, ಹಿಂದುಳಿದವರಿಗೆ, ಅದರಲ್ಲೂ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯದವ್ರಿಗೆ ಇಲ್ಲಿವರೆಗೂ ಸಂವಿಧಾನ ಸಂಪೂರ್ಣವಾಗಿ ಜಾರಿ ಆಗ್ಲಿಲ್ಲ. ಸಂವಿಧಾನದಲ್ಲಿ ಹೇಳುತ್ತೆ ನಾವೆಲ್ಲರೂ ಸಮಾನರು ಅಂತ. ಅಂದ್ರೆ ಯಾವುದೇ ಜಾತಿ, ಭಾಷೆ, ಧರ್ಮ, ಲಿಂಗ ಭೇದ ಭಾವ ಇಲ್ದಿರ ನಾವೆಲ್ಲ ಈಕ್ವಲ್ ಅಂತ ಹೇಳುತ್ತೆ. ಆದ್ರೆ ನಾವೆಲ್ಲ ಈಕ್ವಲ್ ಆಗಿದ್ದೀವ ಅಂತ ನೋಡಿದ್ರೆ ಎಲ್ಲೂ ಇಲ್ಲ. ಭಾಷೆ ಮೇಲೆ ಡಿವೈಡ್ ಮಾಡ್ತಾರೆ, ಗಂಡು ಹೆಣ್ಣು ಅನ್ನೋದರಲ್ಲಿ ಡಿವೈಡ್ ಮಾಡ್ತಾರೆ, ಜಾತಿ ಒಳಗಡೆ ತಾರತಮ್ಯ ಇದೆ. ಬ್ರಾಹ್ಮಣರು ಒಂಥರ, ಶೂದ್ರರು ಒಂಥರ, ಅದರಲ್ಲೂ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಆದ್ರೆ ಅವ್ರಿಗೆ ಒಂಥರ, ನೋಡೋ ರೀತಿನೇ ಬೇರೆ. ಅಂದ್ರೆ ಇವತ್ತೂ ಸಹ ಈ ದೇಶದ ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗ್ಬೇಕು, ಉದ್ಯೋಗ ಸಿಗ್ಬೇಕು, ವಸತಿ ಸಿಗ್ಬೇಕು, ಆರೋಗ್ಯ ಸಿಗ್ಬೇಕು ಅಂತ ಹೇಳುತ್ತೆ. ಆದ್ರೆ ಎಷ್ಟೋ ಜನರಿಗೆ ಇವತ್ತು ಅವ್ರಿಗೆ ಸ್ವಂತ ಮನೆ ಇಲ್ಲ, ನಿವೇಶನ ಇಲ್ಲ, ಒಳ್ಳೆ ಕಡೆ ಆರೋಗ್ಯ ತೋರ್ಸ್ಕೊಳಕ್ ಅವ್ರ ಹತ್ರ ಹಣ ಇಲ್ಲ, ನಿರುದ್ಯೋಗ ತಾಂಡವಾಡ್ತಾ ಇದೆ, ಮಕ್ಕಳು ಶಾಲೆಗೆ ಹೋಯ್ತಾ ಇಲ್ಲ, ಡ್ರಾಪ್ ಔಟ್ ಆಯ್ತಿದ್ದಾರೆ ಸಣ್ಣ ವಯಸ್ಸಿಗೆನೆ. ಇವೆಲ್ಲವ ವಿಷಯಗಳು ಸಂವಿಧಾನ ಜಾರಿ ಮಾಡುವಂಥ ಜಾಗದಲ್ಲಿರುವಂಥ ವ್ಯಕ್ತಿಗಳು ಮಾಡಬೇಕಾಗಿದೆ. ಆದ್ರೆ ನಮ್ಮಿಂದ ಓಟ್ ಹಾಕ್ಸ್ಕೊಂಡು ಹೋದಂತ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎಗಳಿರ್ಬೋದು ಅಥವಾ ಲೋಕಸಭೆಗೆ ಹೋದಂಥ ಎಂ ಪಿಗಳಿರ್ಬೋದು, ಇವರೆಲ್ಲರೂ ನಮ್ಮ ಪ್ರತಿನಿಧಿಗಳಾಗಿ ಅಲ್ಲಿ ಮಾತಾಡಬೇಕಾಗಿದೆ. ಆದರೆ ಅವ್ರು ಯಾರು ಮಾತಾಡ್ತಾ ಇಲ್ಲ. ನೋಡಿ, ನಮ್ಮದೇ ಒಂದು ಸಣ್ಣ ವಿಷಯ, ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಷಯದಲ್ಲಿ ಸರ್ಕಾರದ ಆದೇಶ ಹೇಳುತ್ತೆ, ಒಂದು ಅರ್ಜಿ ಹಾಕೊಂಡ್ರೆ ಅವರಿಗೆ ಸ್ಥಳ ಪರಿಶೀಲನೆ ಮಾಡಿ ಆ ಪ್ರತಿಮೆ ಇಡೋದಕ್ಕೆ ಅಥವಾ ಏರಿಯಾದಲ್ಲಿ ಹೆಸರು ಬದಲಾವಣೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಇದೆ. ಎರಡು ವರ್ಷ ಆದರೂ ನಮ್ಮ ಅರ್ಜಿ ತಲೆನೇ ಕೆಡಿಸ್ಕೊತಾ ಇಲ್ಲ. ಯಾಕೆ ಅಂದರೆ ಅಂಬೇಡ್ಕರು ಅಥವಾ ಎಸ್ ಸಿ ಎಸ್ ಟಿ ವಿಷಯ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ನೆರವಾಗಿ ನಿಂತ್ಕೋತಾ ಇಲ್ಲ. ಹಾಗಾಗಿ ನಮ್ಮ ಅಣ್ಣ ವೆಂಕಟೇಶ್ ಅವರ ಅಣ್ಣರಿದ್ದಾರೆ, ಇವರೆಲ್ಲ ನಮ್ಮ ಎಲ್ಲರೂ ಹೋರಾಟಗಾರರಿದ್ದೀವಿ. ಪ್ರತಿಯೊಂದು ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ದೊಡ್ಡದಾಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪುತ್ಥಳಿಯನ್ನು ನಿರ್ಮಾಣ ಮಾಡಲೇಬೇಕಂತ ನಾವು ಒಂದು ಈ ಈ ಸದ್ಯದಲ್ಲಿ ಪ್ರಮಾಣ ವಚನ ಸ್ವೀಕರಿಸುವಂಥ ಸಾಧ್ಯತೆ ಮಾಡೋಣ ಬಂಧುಗಳೇ. ಯಾಕಂತಂದ್ರೆ ಎಲ್ಲ ಕಡೆ ಎಷ್ಟೋ ಕಡೆ ದೇವಸ್ಥಾನಗಳಿದ್ದಾವೆ. ನಾವೆಲ್ಲ ಕಡೆ ದಲಿತರು ಶೋಧಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ನಮ್ಗೇನಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು, ಇವ್ರು ಬಿಟ್ಟು ನಮಗೆ ನೆಲ ಇಲ್ಲ. ಇವ್ರು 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇರ್ಲಿಲ್ಲ ಅಂತಂದ್ರೆ ನಾವೆಲ್ಲ ಒಂದು ಒಂದು ಮನೆ ಯಾರೋ ಮನೆಗಳಲ್ಲಿ ಕೆಲಸ ಮಾಡ್ಬೇಕಾಗಿರ್ತಿತ್ತು ಜೀವನದಲ್ಲಿ. ದಯವಿಟ್ಟು ನಾವೆಲ್ಲರೂ ಒಂದುಗೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೊಡ್ಡ ಒಂದು ಪುತ್ಥಳಿ ನಿರ್ಮಾಣ ಮಾಡ್ಬೇಕಂತ ನಾವೆಲ್ಲರೂ ಒಗ್ಗಟ್ಟು ಕೂಡಿ ಒಂದು ಸ ಕೆಲಸಗಳು ಮಾಡೋಣ ಅಂತ ನನ್ನ ಹೇಳಲು ಇಷ್ಟಪಡ್ತೀನಿ. ಆ ವೆಂಕಟೇಶ್ ಅಣ್ಣನ ನೇತೃತ್ವದಲ್ಲಿ ಎಲ್ಲರಿಗೂ ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಮೊದಲಿಗೆ ನನ್ನ ಪರಿಚಯ ಶ್ರೀನಿವಾಸ್ ಅಂತ ನನ್ನ ಹೆಸರು. ವೆಂಕಟೇಶ್ವರ ನಗರದಲ್ಲಿ ವಾಸವಾಗಿರೋದು. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಂಬೇಡ್ಕರ್ ಪ್ರತಿಭೆನ ಈ ಬಿ ಎಚ್ ಎಲ್ ಸರ್ಕಲ್ ಅಂದರೆ ಇದಕ್ಕೆ ಮುಂದೆ ಅಂಬೇಡ್ಕರ್ ವೃತ್ತ ಅಂತಂತ ಹೇಳಿ ಹೆಸರು ಮಾಡಬೇಕು, ಹೆಸರಿಡಬೇಕು. ಅದಕ್ಕಿಂತ ಮುಖ್ಯವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಕಂಚಿನ ಪ್ರತಿಭೆಯನ್ನು ಈ ಸ್ಥಳದಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ನಾವೆಲ್ಲ ಅಂದ್ಕೊಂಡಿರೋದು, ಹೋರಾಟ ಮಾಡ್ತಿರೋದು. ಈಗಾಗಲೇ ಎಷ್ಟೋ ಅಧಿಕಾರಿಗಳಿಗೆ, ಇಲಾಖೆಗಳಿಗೆ, ರಾಜಕೀಯ ನಾಯಕರುಗಳಿಗೆ, ಜಾತಿವಾದಿಗಳಿಗೆ ಎಲ್ರಿಗೂ ತಿಳಿದಿದೆ. ಇದ್ರ ಪರವಾಗಿ ದನಿ ಎತ್ತಿ ನಿಂತಿರುವಂಥ ಇಲ್ಲೆಲ್ಲ ಪ್ರತಿಯೊಬ್ಬರಿಗೂ ನನ್ನ ಒಂದು ಕೃತಜ್ಞತೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ವಿಷಯ ಏನಪ್ಪ ಅಂತಂದರೆ, ಈ ಸ್ಥಳದಲ್ಲಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತೇಳಿ ನಾವು ಎಷ್ಟೇ ಹೋರಾಟ ಮಾಡಿದ್ರು ಯಾವುದೇ ಅಧಿಕಾರಿಗಳಾಗಲಿ ಇಲಾಖೆಯವರಾಗಲಿ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊತಿಲ್ಲ. ಆಯ್ತಿರೋದೊಂದೇ, ನಾವು ನಡೆದಾಡ್ತಾ ಇರೋ ಚಪ್ಪಲಿ ಸವಿತಾ ಇದೆ, ನಮ್ಮ ಟೈಮ್ ಹೋಗ್ತಾ ಇದೆ, ನಮ್ಮ ಸಮಯ ಹಾಳಾಗ್ತಾ ಇದೆ, ನಮ್ಮ ವಯಸ್ಸು ಕಳೀತಾ ಇದೆ, ಇಷ್ಟೇ ಆಗ್ತಿರೋದು. ಹಾಗಾಗಿ ನಾವು ನಮ್ಮ ಸ್ಟ್ಯಾಚ್ಯೂನ ಸ್ಥಾಪನೆ ಮಾಡಲೇಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ಇದೇ ಜಾಗದಲ್ಲಿ ಇದೇ ಸ್ಥಳದಲ್ಲಿ ಒಂದು ಧರಣಿ ಕೂತು ಧರಣಿಯನ್ನು ಕೂತು ಧರಣಿಯನ್ನು ಯಶಸ್ವಿ ಮಾಡುವ ಮೂಲಕ ರಾಜಕೀಯ ನಾಯಕರುಗಳನ್ನ ಪ್ರೇರೇಪಿಸಿ ಇಲ್ಲಿ ಸ್ಥಾಪನೆ ಮಾಡುವಂಥ ಅಂಬೇಡ್ಕರ್ ಪ್ರತಿಮೆ ಏನಿದೆ ಅದಕ್ಕೆ ಎಲ್ಲರೂ ತಾನಾಗೇ ತಾನು ಬಂದು ಕೈ ಜೋಡಿಸಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ ಅಂತೇಳಿ ನಾನೆಲ್ಲ ಮಾಡ್ತೀನಿ.
ಇರೋದು ಒಂದೇ ಗುರಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಯನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ದೊಡ್ಡದಾಗಿ ಅಂತ ಆಸಕ್ತಿಗಳಂತ ಮನಸ್ಸಲ್ಲಿ ತಿಳ್ಕೊಂಡಿದ್ದೀವಿ. ಅದಕ್ಕಾಗಿ ಇಲ್ಲಿ ಸ್ಥಳೀಕರು ಏನಿದ್ದೀವಿ ನಾವೆಲ್ಲರೂ ಸೇರಿ ಪುತ್ಥಳಿಯನ್ನು ಮಾಡಬೇಕು ಹಾಗೂ ನಮ್ಮ ಸಂಘಟನೆಯವರೆಲ್ಲ ಸೇರಿ ಇದಕ್ಕೆ ಬಹುಮತದ ಜನ ಸೇರಿಕೊಂಡು ಈ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಹೋರಾಟ ಮಾಡಿ ಇದನ್ನು ಏನನ್ನ ಮಾಡಿ ನಾವು ಅಂಬೇಡ್ಕರ್.